ಒಂದು ಸಣ್ಣ ಊರಲ್ಲಿ ಇಬ್ಬರು ಸ್ನೇಹಿತರು ಇದ್ದರು. ಒಬ್ಬನ ಹೆಸರು ರಾಜು, ಜಾಣ ಹುಡುಗ, ಮತ್ತೊಬ್ಬನ ಹೆಸರು ಕೃಷ್ಣ, ದಡ್ಡ ಹುಡುಗ. ಇಬ್ಬರು ಒಂದೇ ಶಾಲೆಯಲ್ಲಿ ಓದುತ್ತಿದ್ದರು. ಒಂದು ದಿನ ಶಾಲೆಯಲ್ಲಿ ದೊಡ್ಡ ಸ್ಪರ್ಧೆ ಇತ್ತು. ಯಾರು ಚುರುಕಾಗಿ ಹಣ್ಣು ತರಬಹುದೋ ಅವನಿಗೆ ಬಹುಮಾನ ಎಂದು ಗುರುಗಳು ಹೇಳಿದರು. ಗುರುಗಳು ಹೇಳಿದ್ದು, ಮಾರುಕಟ್ಟೆಗೆ ಹೋಗಿ ಒಂದು ದಿನದಲ್ಲಿ ಎಷ್ಟು ದೊಡ್ಡ ಆಪಲ್ ಹಣ್ಣು ತರಬಹುದೋ ಅದಕ್ಕೆ ಬಹುಮಾನ. ರಾಜು ತಕ್ಷಣ ತನ್ನ ತಲೆಯಲ್ಲಿ ಯೋಚಿಸಿದ, ನಾನು ದೊಡ್ಡ ಹಣ್ಣು ತರಬೇಕಾದರೆ ಒಂದು ದೊಡ್ಡ ಮರದ ಕೆಳಗೆ ಹೋಗಿ ಇರುವುದು ಒಳ್ಳೆಯದು. ಆದರೆ ಒಂದೇ ಒಂದು ದೊಡ್ಡ ಆಪಲ್ ಇದ್ದರೆ ಸಾಕು, ಆದರೆ ಅದು ದೊಡ್ಡದಾಗಿರಬೇಕು. ಕೃಷ್ಣನಿಗೆ ಆ ಯೋಚನೆ ಬರಲೇ ಇಲ್ಲ. ಅವನು ತನ್ನ ಜೇಬಿನಲ್ಲಿ ಇದ್ದ 50 ರೂಪಾಯಿ ತೆಗೆದುಕೊಂಡು ನೇರ ಮಾರುಕಟ್ಟೆಗೆ ಓಡಿದ. ಅಲ್ಲಿ ದೊಡ್ಡ ದೊಡ್ಡ ಆಪಲ್ಗಳನ್ನು ನೋಡಿ ಒಂದು ದೊಡ್ಡದನ್ನು ತೆಗೆದುಕೊಂಡ. ಆದರೆ ಅದಕ್ಕೆ 80 ರೂಪಾಯಿ ಬೇಕಾಗಿತ್ತು. ಅವನು ವ್ಯಾಪಾರಿಯ ಬಳಿ ಹೋಗಿ, ಅಣ್ಣ, ಈ ದೊಡ್ಡ ಆಪಲ್ಗೆ 50 ರೂಪಾಯಿ ಮಾತ್ರ ಇದೆ, ಸಾಕಾಗುತ್ತದೆ ಎಂದ. ವ್ಯಾಪಾರಿ ನಗುತ್ತಾ, ಅಲ್ಲಪ್ಪ, 80 ರೂಪಾಯಿ ಆಗುತ್ತೆ, ಇನ್ನೊಂದು ಚಿಕ್ಕದು ತೆಗೆದುಕೋ ಎಂದ. ಕೃಷ್ಣ ದುಃಖದಿಂದ ಮುಖ ಮಾಡಿ ಚಿಕ್ಕ ಆಪಲ್ ತೆಗೆದುಕೊಂಡು ಹಿಂದಿರುಗಿದ. ಆದರೆ ದಾರಿಯಲ್ಲಿ ಒಂದು ದೊಡ್ಡ ಆಪಲ್ ಮರ ಕಂಡ. ಅಲ್ಲಿ ಒಂದು ದೊಡ್ಡ ಆಪಲ್ ಕೆಳಗೆ ಬಿದ್ದಿತ್ತು. ಆದರೆ ಅದು ಸ್ವಲ್ಪ ಹುಳು ತಿಂದಂತಿತ್ತು. ಅವನು ತಕ್ಷಣ ತೆಗೆದುಕೊಂಡು ಶಾಲೆಗೆ ಓಡಿದ. ರಾಜು ಏನು ಮಾಡಿದ? ಅವನು ಮಾರುಕಟ್ಟೆಗೆ ಹೋಗಲಿಲ್ಲ. ಬದಲಿಗೆ ಊರ ಹೊರಗಿರುವ ಒಂದು ದೊಡ್ಡ ಆಪಲ್ ತೋಟಕ್ಕೆ ಹೋದ. ಅಲ್ಲಿ ಒಂದು ದೊಡ್ಡ ಆಪಲ್ ಮರ ಇತ್ತು. ಆದರೆ ಆ ಮರದ ಮೇಲೆ ಒಂದು ದೊಡ್ಡ ಆಪಲ್ ಇತ್ತು. ಆದರೆ ಅದು ತುಂಬಾ ಎತ್ತರದಲ್ಲಿತ್ತು. ರಾಜು ಯೋಚಿಸಿದ, ನಾನು ಏಣಿ ತಂದು ಏರಿದರೆ ಆಪಲ್ ಕೀಳಬಹುದು. ಆದರೆ ಏಣಿ ಇಲ್ಲ, ಆದ್ದರಿಂದ ಬೇರೆ ದಾರಿ ಹುಡುಕಬೇಕು. ಅವನು ಒಬ್ಬ ರೈತನ ಬಳಿ ಹೋದ. ಅಂಕಲ್, ನಿಮ್ಮ ದೊಡ್ಡ ಆಪಲ್ ನನಗೆ ಬೇಕು. ಆದರೆ ಏರಲು ಸಾಧ್ಯವಿಲ್ಲ. ನೀವು ಒಂದು ಸಣ್ಣ ಸಹಾಯ ಮಾಡಿ. ರೈತ ನಗುತ್ತಾ, ಏನು ಮಾಡಬೇಕು ಎಂದ. ನೀವು ನನ್ನನ್ನು ಭುಜದ ಮೇಲೆ ಹಾಕಿ ಏರಿಸಿ. ನಾನು ಆಪಲ್ ಕೀಳುತ್ತೇನೆ. ನಿಮಗೂ ಒಂದು ಆಪಲ್ ಕೊಡುತ್ತೇನೆ. ರೈತ ಸಂತೋಷದಿಂದ ಒಪ್ಪಿದ. ರಾಜು ದೊಡ್ಡ ಆಪಲ್ ಕೀಳಿದ. ಅದು ತುಂಬಾ ದೊಡ್ಡದು, ರಸ ತುಂಬಿದ್ದು, ಯಾವುದೇ ಹುಳು ಇರಲಿಲ್ಲ. ಶಾಲೆಗೆ ಬಂದಾಗ ಕೃಷ್ಣ ತನ್ನ ಹುಳು ತಿಂದ ದೊಡ್ಡ ಆಪಲ್ ತೋರಿಸಿದ. ಎಲ್ಲರೂ ನಕ್ಕರು. ಇದು ದೊಡ್ಡದು, ಆದರೂ ಹುಳು ತಿಂದಿದೆ. ಇದು ಗೆಲ್ಲಲಾರದು. ರಾಜು ತನ್ನ ದೊಡ್ಡ ಚೆಂದವಾದ ಆಪಲ್ ತೋರಿಸಿದ. ಎಲ್ಲರೂ ಆಶ್ಚರ್ಯಪಟ್ಟರು. ಗುರುಗಳು ಹೇಳಿದರು, ರಾಜು ಗೆದ್ದ. ಏಕೆಂದರೆ ಜಾಣತನ ಎಂದರೆ ದೊಡ್ಡದನ್ನು ತರುವುದಲ್ಲ, ಸರಿಯಾದ ರೀತಿಯಲ್ಲಿ ದೊಡ್ಡದನ್ನು ತರುವುದು. ಕೃಷ್ಣ ತಲೆ ತಗ್ಗಿಸಿದ. ಆದರೆ ರಾಜು ಅವನ ಬಳಿ ಬಂದು ಹೇಳಿದ, ಕೃಷ್ಣ, ನಾಳೆ ನಾನು ನಿನಗೆ ಜೊತೆಯಲ್ಲಿ ದೊಡ್ಡ ಆಪಲ್ ತರಲು ಸಹಾಯ ಮಾಡುತ್ತೇನೆ. ಒಟ್ಟಿಗೆ ಯೋಚಿಸೋಣ. ಎಲ್ಲರೂ ನಕ್ಕರು. ಕತೆ ಮುಗಿಯಿತು.
ನೀತಿ: ಜಾಣತನ ಎಂದರೆ ದುಡ್ಡು ಅಥವಾ ಶಕ್ತಿ ಇಲ್ಲದಿದ್ದರೂ ಚುರುಕಾದ ಯೋಚನೆಯಿಂದ ಗೆಲ್ಲುವುದು. ದಡ್ಡತನ ಎಂದರೆ ಒಳ್ಳೆಯ ಅವಕಾಶ ಇದ್ದರೂ ಯೋಚಿಸದೆ ಓಡಾಡುವುದು.